Hi, hello, welcome back to my YouTube channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ 5:30 ಆಯಿತು. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ನೀವು ಕಂಡಂಥ ಕನಸೆಲ್ಲ ನನಸಾಗಲಿ, ಆ ದೇವರೆಲ್ಲರೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತಿನ ವರ್ಷ ಮೊನ್ನೆ ವರ್ಷ ಹೆಂಗೋ ಕಷ್ಟ, ಅದು ಇದು ಟೆನ್ಷನ್ನು ನೂರಾರು ಇದ್ರಲಿಂತ್ರ ಕಳೀತು. ಈ ವರ್ಷ ಅಂತೂ ಚೆನ್ನಾಗಾದರೂ ಕಳೀಲಿ ಅಂತ ಹೇಳಿಬಿಟ್ಟು ಈ ವರ್ಷ ಸ್ಟಾರ್ಟ್ ಮಾಡೋಣ. ಇವತ್ತು ಯಜಮಾನ್ರು ಫೋನ್ ಮಾಡಿದ್ರು, ಬರ್ತಾಯಿದ್ದೀನಿ ಚಾ ಕಾಸು ಅಂತ ಹೇಳಿದರು. ಕೌಶಿಕನ್ನ ಮತ್ತು ನೀವು ರೆಡಿ ಆಗ್ರಿ ಅಂತ ಹೇಳಿದ್ದಾರೆ. ಏನು ಸರ್ಪ್ರೈಸ್ ಕೊಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ ನನಗೂ, ಒಟ್ಟು ರೆಡಿ ಆಗ್ರಿ ಅಂತ ಹೇಳಿದ್ದಾರೆ. ಅದಕ್ಕೆ ರೆಡಿ ಆಗಬೇಕು ಇವಾಗ. ನಮ್ಮ ಕೌಶಿಕಿಗೂ ಇವಾಗ ಫ್ರೆಶ್ ಅಪ್ ಮಾಡಿ ಅವಗೂ ರೆಡಿ ಆಗ್ತೀನಿ ಮಾಡ್ತೀನಿ. ಈಗ ನಮ್ಮ ಚಿನ್ನಿನೂ ಮಲಗಿದ್ದಾಳೆ, ಅವಳು ಎದ್ಲಂದ್ರೆ ಅವಳು ರೆಡಿ ಮಾಡಿ ಅವ್ರು ಬರೋವರೆಗೂ ರೆಡಿ ಆಗಬೇಕಂತೆ ಹೇಳಿದ್ದಾರೆ. ಏನಕ್ಕೆ ಏನು ಅಂತ ಹೇಳಿಬಿಟ್ಟು ಹೋಗುವಾಗ ತೋರಿಸ್ತೀನಿ ಫ್ರೆಂಡ್ಸ್, ಬನ್ನಿ ಇವಾಗ.
ಈ ವರ್ಷ ಒಂದು ನಿಮಿಷನೂ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಟೈಮು, ವರ್ಷ ಎಲ್ಲ ಎಷ್ಟು ಚೆನ್ನಾಗಿ ಬದಲಾಗ್ತಾ ಇದೆ ಅಂತ ಹೇಳಿ ನೋಡಿ. ನನಗಂತೂ ತುಂಬಾ ಖುಷಿ ಆಯಿತು, ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಟೈಮ್ ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಾಯಿದೆ ನೋಡಿ. ಇವಾಗ ನಾನು ಎಷ್ಟು ಗಂಡ ವೇಟ್ ಮಾಡಿ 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 ಇದನ್ನು ಟೈಮ್ ಕ್ಯಾಪ್ಚರ್ ಮಾಡಲೇಬೇಕು ಅಂತ ಹೇಳಿ ಕೂತ್ಕೊಂಡಿದ್ದೆ. ಯಜಮಾನ್ರೆಲ್ಲೂ ಹೋಗ್ಲು ಮಲಗು ಮಲಗು ಅಂತ ಹೇಳ್ತಾಯಿದ್ರು, ನಾನು ಮಲಗ್ತಾ ಇರಲಿಲ್ಲ. ನೋಡಿ ಇವಾಗೆಲ್ಲ ಟೈಮ್ ಎಷ್ಟು ಚೆನ್ನಾಗಿ ಚೇಂಜ್ ಆಯಿತು. ಇಲ್ಲಿ ನೋಡಿ ಪಟಾಕಿ ಹೆಂಗೆ ಹಾರಿಸ್ತಾರೆ ಬೆಂಗಳೂರಲ್ಲಿ.
ಮ್ಯಾಲೆ ಕಡೆ.
ದೊಡ್ಡ ಯಲಹಂಕ.
2 ಗಂಟೆ ಆಯಿತು. ಇದೇ ಥರನೇ ಎಲ್ಲ ಮಾಡ್ತಾಯಿದ್ರು. ನನಗಂತೂ ಫುಲ್ ಖುಷಿ ಆಯಿತು ನೋಡಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಹಾರಿಸ್ತಾಯಿದ್ರು. ಇನ್ನೂ ಒಂದು ಸ್ವಲ್ಪ ವಿಡಿಯೋ ಇದೆ, ಆದರೆ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪನೇ ಆ್ಯಡ್ ಮಾಡಿದ್ದೀನಿ. ಮಿನಿ ಲಾಗ್ ಬೇಕಿದ್ದರೆ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಯಪ್ಪ, ನನಗಂತೂ ನೋಡಿ ಕಣ್ಣೇ ತುಂಬಿತು. ನಮ್ಮ ಕೌಶಿಕ ನಮ್ಮ ಮಾನ್ಯತಾ ಇಬ್ಬರು ಮಲಗಿದ್ರು. ನಾನು ಯಜಮಾನ್ರು ಅಷ್ಟೇ ಹೋಗಿ ನೋಡಿದ್ವಿ. ಇಲ್ಲೇ ನಮ್ಮ ಮನೆ ಹತ್ರನೇ ಅಲ್ವಾ, ಹಾಗಾಗಿ ಅಲ್ಲೇ ನೋಡಿದ್ವಿ. ನಮಗೂ ನಿದ್ದೆನೇ ಬರಲಿಲ್ಲ, ಯಾಕಂದರೆ ಸೌಂಡು, ಹಾಡು, ತುಂಬಾ ಡ್ಯಾನ್ಸ್ ಮಾಡೋದು, ಕೇಕ್ ಕಟ್ ಮಾಡೋದು ಎಲ್ಲ ಮಾಡ್ತಾಯಿದ್ರು. ಅವ್ರನ್ನ ಮಲಗಿಸ್ಬಿಟ್ಟು ನಾವು ನೋಡ್ತಾಯಿದ್ವಿ. ನೋಡಿ ಯಾವ ಥರ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ ಅಂತ ಹೇಳಿ.
ಇದನ್ನೆಲ್ಲ ನೋಡಿ ನಾನು ಮತ್ತೆ 2 ಗಂಟೆ ಆಯಿತು ನಾವು ಮಲಗಿದಾಗ ಮಲಗಿದ್ವಿ. ಬೆಳಗ್ಗೆ ಎದ್ದು ಮತ್ತೆ ಆಫೀಸ್ಗೆ ಹೋದರು ಯಜಮಾನ್ರು. ಮತ್ತು ಅವರು ಫೋನ್ ಮಾಡಿದ್ರು ನಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ. ನನಗೂ ಗೊತ್ತಿರಲಿಲ್ಲ ಏನು ಅಂತ ಹೇಳಿ. ಆಮೇಲೆ ರೆಡಿಯಾಗಿ ಅಂದರು. ರೆಡಿ ಆಗಿಬಿಟ್ಟು ಇವಾಗ ಚಹಾದೆಲ್ಲ ಕಾಸು ಅಂತ ಹೇಳಿದರು. ಅದನ್ನೆಲ್ಲ ಮಾಡಿಕೊಂಡು ಇವಾಗ ನಾವು ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ. ನನಗೆ ಗೊತ್ತಿಲ್ಲ, ನಾವು ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಇದೇ ಟೈಮು ನಾನು ಫಸ್ಟ್ ಟೈಮ್ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದಿದ್ದು ನನ್ನ ಜೀವನದಲ್ಲೇ. ಅಂದರೆ ನಾನು ಹುಟ್ಟಿ ಇಷ್ಟು ಎತ್ತರ ಆದರೂ ಅವರೇ ಸರ್ವ್ ಮಾಡೋದು, ಅವರೇ ಎಲ್ಲ ಇದನ್ನು ಮಾಡೋದು, ಇದ್ದಲ್ಲೇ ತಂದು ಕೊಡೋದು ಅಂದರೆ ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ತಿಂದಿದ್ದು ಕೂಡ ಇದೇ ನಾನು ಫಸ್ಟ್ ಟೈಮು. ನಾನು ಒಟ್ಟು ನೋಡಿನೂ ಇಲ್ಲ, ತಿಂದಿನೂ ಇರಲಿಲ್ಲ. ಹೋಟೆಲಲ್ಲೂ ಹೆಂಗೋ ಏನೋ ಅಂತ ಇದ್ದೆ. ಆದರೆ ಇಲ್ಲಿ ದೋಸೆ ಮಾಮೂಲಿ ಈ ಥರ ಹೋಗಿದ್ದೀವಿ, ಆದರೆ ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗಿ ಒಟ್ಟು ತಿಂದಿರಲಿಲ್ಲ ನಾನು. ಇದೇ ಫಸ್ಟ್ ಟೈಮ್ ನೋಡಿ ನಾನು ಹೋಗಿ ತಿಂದು ಬಂದಿದ್ದು. ಅಂದರೆ ನನಗಂತೂ ಫುಲ್ ಖುಷಿ ಆಯಿತು. ಯಜಮಾನ್ರು ನನ್ನ ಖುಷಿ ಪಡಿಸ್ಬೇಕು ಅಂತಲೇ ಹೇಳಿ ಬೆಳಗ್ಗೆನೇ ಹೇಳಿದರು ಅಡುಗೆ ಏನೂ ಮಾಡಬೇಡ ಅಂತ. ಬನ್ನಿ ಇವಾಗ ಹೊರಡಬೇಕು.
ನೋಡಿ ಇವಾಗ ಚಹಾ ಇಟ್ಟಿದ್ದೀನಿ. ಚಹಾ ಕಾಸು ಬೇಗ ಅಂತ ಹೇಳಿದರು, ಅದಕ್ಕೆ ಚಹಾ ಕಾಸ್ತಾ ಇದ್ದೀನಿ. ಬರ್ತಾ ಇದ್ದಾರೆ ಅವರು. ಇವಾಗ ಅವನು ರೆಡಿ ಮಾಡ್ತೀನಿ ಬನ್ನಿ.
ನೋಡಿ ನಮ್ಮ ಕೌಶಿಕ್ನು ರೆಡಿ ಆದ, ನಮ್ಮ ಚಿನ್ನೂ ರೆಡಿ ಆದ್ಲು, ನಾನು ರೆಡಿಯಾಗಿ ಇವಾಗ ಹೊರಡೋಕ್ಕೆ ರೆಡಿ ಆದ್ವಿ. ನೋಡಿ ಹೊರಟಿವಿ, ಅಲ್ಲಿ ಬಂದ್ವಿ. ಕದಂಬ ಹೋಟ್ಲು ಅಂತ ಹೇಳಿ ಅಲ್ಲಿಗೆ ಹೊಂಟಿದ್ವಿ. ಅಲ್ಲಿಗೆ ಹೋಗ್ಬಿಟ್ಟು ನನಗೆ ಗೊತ್ತಿರಲಿಲ್ಲ ಏನಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಆಮೇಲೆ ಇಲ್ಲ ನೀನು ಅಡುಗೆ ಮಾಡಬೇಡ ಅಂತ ಹೇಳಿದ್ರಲ್ಲ, ಅವಾಗ ಒಂದು ಸ್ವಲ್ಪ ಡೌಟ್ ಹೊಡಿತಾ ಇತ್ತು ನನಗೆ. ಎಲ್ಲೋ ಹೋಟೆಲ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋಕ್ಕೆ ಅಂತ ಹೋದ್ವಿ ನಾವು. ನೋಡಿ ಅಲ್ಲಿ ಹೋಟೆಲ್, ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ಇದು ನಾನು ಹೋಟೆಲ್ಗೆ ಹೋಗಿದ್ದು. ನಾನು ಒಟ್ಟು ಹೋಗೇ ಇಲ್ಲ ಹೋಟೆಲ್ಗೆ. ಹೋಗಿದ್ದೀನಿ, ಆದರೆ ಪೂರಿ ದೋಸೆ ಈ ಥರ ತಿಂದು ಬಂದಿದ್ದೀನಿ. ಆದರೆ ಈ ಥರ ಫ್ಯಾಮ್ಲಿ ಜೊತೆ ಕುತ್ಕೊಂಡು ಆರಾಮಾಗಿ ನಮಗೆ ಅಂತ ಸಪ್ರೇಟ್ ರೂಮ್ ಕೊಟ್ಟು ಅವರೇ ಬಂದು ಸರ್ವ್ ಮಾಡಿ ಅವರೇ ಇದನ್ನು ಮಾಡ್ತಾರಲ್ವ, ನನ್ನ ಜೀವನದಲ್ಲೇ ಇದೇ ಫಸ್ಟ್ ಟೈಮ್ ನಾನು ತಿಂದಿದ್ದು. ನಾನು ಒಟ್ಟು ತಿಂದಿರಲೇ ಇಲ್ಲ. ನನಗಂತೂ ಫುಲ್ ಖುಷಿ ಆಯಿತು. ಏನೋ ಒಂದು ಹೊಸತನ, ಏನೋ ಒಂದು ಖುಷಿ ಬಂತು ನನಗೆ. ಮೊದಲೇ ದಿನನೇ ಇಷ್ಟು ಖುಷಿ ಪಡ್ತಾಯಿದ್ದೆ. ಅಲ್ಲೆಲ್ಲ ನೋಡಿ ಹೋಟೆಲ್ ಯಾವ ಥರ ಇತ್ತು ಅಂತ ಹೇಳಿ, ಎಲ್ಲ ಫಿಶ್ಶು ಅವು ಎಲ್ಲ ತುಂಬಾ ಚೆನ್ನಾಗಿತ್ತು. ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಇರುತ್ತೆ ಹೋಟೆಲ್ಲು ಅಂತ. ಯಪ್ಪ ಎಷ್ಟು ಗದ್ದಲ ಇತ್ತಂದರೆ ಹೋಟೆಲ್ಲು ಅಷ್ಟು ಗದ್ದಲ ಇತ್ತು. ಇವತ್ತು ನ್ಯೂ ಇಯರ್ ಅಲ್ವಾ, ಹಾಗಾಗಿ ತುಂಬ ಜನ ಬೆಂಗಳೂರಲ್ಲಿ ಸೆಲೆಬ್ರೇಷನ್ ಮಾಡೋಕ್ಕೆ ತುಂಬ ಜನ ಬಂದಿದ್ದರು. ಇಲ್ಲೇನಪ್ಪ ದುಡ್ಡಿಗೇನು ಕಡಿಮೆ ಇಲ್ಲ. ಹೋಟೆಲ್ ಅಂತೂ ಕಾಲಿಡೋಕೆ ಬಿಡುವಿರಲಿಲ್ಲ, ಕ್ಯೂ ನಿಂತಿದ್ರು, ಆ ಪರಿ ರಶ್ ಇತ್ತು. ಮತ್ತು ನೋಡಿ ಇವರು ನಮ್ಮ ಯಜಮಾನ್ ಫ್ರೆಂಡ್ ಮಿಸ್ಸಸ್ಸು, ಅವರು ನಾವು ಕೂಡ ಹೋಗಿದ್ವಿ. ಲಾಸ್ಟಿಗೆ ಒಂದಿಟ್ಟು ಫೋಟೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ನಮ್ಮ ಯಜಮಾನ್ರ ಫ್ರೆಂಡು ಮತ್ತು ನಾವು ಕೂಡ ಹೋಗಿ ಊಟ ಮಾಡಿಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ನನಗೆ ಗೊತ್ತಿರಲಿಲ್ಲ, ಆ ಯಜಮಾನ್ರು ಹೇಳಿರಲಿಲ್ಲ ನನಗೆ ದೇವಸ್ಥಾನಕ್ಕೆ ಹೋಗಬೇಕು ರೆಡಿ ಆಗು ಅಂತ ಹೇಳಿದರು. ಅದಕ್ಕೆ ನಾನು ರೆಡಿ ಆಗಿದ್ದೆ. ಆಮೇಲೆ ಇಲ್ಲಿ ಬಂದಮೇಲೆ ದೇವಸ್ಥಾನ ಇದೆ ನೋಡು ಅಂತ ಹೇಳಿ ಖುಷಿ ಪಡಿಸ್ತಾಯಿದ್ರು. ನನಗಂತೂ ನಕ್ಕು ನಕ್ಕು ಸಾಕಾಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ ನೋಡಿ.
ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಈ ವರ್ಷ ಮೊದಲನೇ ದಿನನೇ ಇಷ್ಟು ಖುಷಿ ಪಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಈ ಖುಷಿ, ಈ ನಗು ಹೀಗೆ ಇರಲಿ ಕೊನೆ ತನಕನೂ ಅಂತ ಬಯಸ್ತೀನಿ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ. ಬಾಯ್.